ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಯಶವಂತ್ ಸಿಂಹ ಮಾತಾಡ್ತಿರೋದು. ನೋಡಿ ಸ್ನೇಹಿತರೆ, ನಾವು ಇವಾಗ ಚಿ ಹುಸ್ ಹೊಸದುರ್ಗ ಹೋಗ್ತಾ ಇದ್ದೀವಿ. ಅಂದರೆ ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು. ಅಲ್ಲಿಂದ ನಮ್ಮ ಪಯಣ ಇವಾಗ ಶುರು ಆಗಿದೆ. ಅಂದರೆ ಕುಣಿಗಲಿಂದ ನಾವು ಇವಾಗ ಆಲ್ರೆಡಿ ಇವಾಗ ನಾವು ಹೊಸದುರ್ಗಕ್ಕೆ ಬಂದಿದ್ದೀವಿ. ಹೊಸದುರ್ಗ ಟು ಅಂತರಗಟ್ಟೆ ದುರ್ಗಾಂಬ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನೊಂದೇನೆಂದರೆ ಚಿತ್ರದುರ್ಗದಲ್ಲಿ ಅಂದರೆ ಚಿತ್ರದುರ್ಗ ಡಿಸ್ಟಿಕ್ಕಲ್ಲೇ ಅದು ಹೆಣ್ಣು ದೇವರು ಅಂತರಗಟ್ಟೆ ದೇವಸ್ಥಾನ, ಬಹಳ ಸ್ಟ್ರಾಂಗ್ ದೇವರು, ಪ್ರಶಸ್ತವಾದ ಸ್ಥಳ ಅದು ಸ್ನೇಹಿತರೆ. ತುಂಬಾ ಫೇಮಸ್ ಆದಂಥ ಒಂದು ಪ್ರಶಸ್ತವಾದ ಸ್ಥಳ. ಯಾಕೆಂದರೆ ಇನ್ನೊಂದು ಈಗ ಒಂದು ಮೂರು ದಿನ ಹಿಂದೆ ಜಾತ್ರೆ ಕೂಡ ನಡೆದಿತ್ತು. ಹಾಗಾಗಿ ನಾನು ಬರೋಕ್ಕಾಗಲಿಲ್ಲ ಅಂತ ಹೇಳಿನೋ ಒಂದು ಪ್ರಾಬ್ಲಮಿಂದ ನಾನು ಹೋಗೋಕ್ಕಾಗಲಿಲ್ಲ. ಇವತ್ತು ಹೋಗ್ತಾ ಇದ್ದೀನಿ ನಾನು ಮತ್ತು ನಮ್ಮ ಮಗ ಇಬ್ಬರು ಕೂಡ. ನೋಡಿ ಸ್ನೇಹಿತರೆ, ಇವಾಗ ನಾನು ಎಂಟ್ರಿ ಆಗಿದ್ದೀನಿ ದೇವಸ್ಥಾನಕ್ಕೆ, ಅಮ್ಮನ ಹತ್ರ. ಶ್ರೀ ದುರ್ಗಾಂಬ ಅಂತರಕಟ್ಟೆ ದುರ್ಗಾಂಬ, ಹೊಸದುರ್ಗ ಅಂತರಕಟ್ಟೆ. ನೋಡಿ ಸ್ನೇಹಿತರೆ, ದೇವಸ್ಥಾನ ಗರ್ಭಗುಡಿ ನೋಡ್ತಾ ಇರಬೇಕು. ನೋಡಿ ಸ್ನೇಹಿತರೆ, ಗರ್ಭಗುಡಿ ಹೇಗಿದೆ. ಹಾಂ, ಮೊನ್ನೆ ತಾನೇ ಎಲ್ಲ ಜಾತ್ರೆ ಎಲ್ಲ ನಡೆದಿದೆ. ನೋಡಿ ಸ್ನೇಹಿತರೆ, ಈ ಗರ್ಭಗುಡಿ ಮುಂದೆ ಆಪೋಸಿಟ್ ನೋಡಿ. ಹಾಂ, ಇದೆಲ್ಲ ಜಿಂಕೆ ಕೊಂಬೆ ಕೊಂಬದು ಸ್ನೇಹಿತರೆ, ಆಗಿನ ಕಾಲದ್ದು. ನಾವು ಕೂಡ ಮೊನ್ನೆ ಎಲ್ಲ ಜಾತ್ರೆ ಎಲ್ಲ ನಡೆದಿದೆ. ನಾವು ಒಂದೆರಡು ದಿನ ಬಿಟ್ಕೊಂಡು ಹೋಗಿದ್ವಿ, ಯಾಕೆಂದರೆ ನಾವು ಬರೋಕ್ಕಾಗಲಿಲ್ಲ, ಒಂದು ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ ಟೆಂಪಲ್ಗೆ. ಇವತ್ತು ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ಎಲ್ಲ ಅವೆಲ್ಲ ಕಲ್ಲುಗಳೆಲ್ಲ ಶಕ್ತಿ, ಅವೆಲ್ಲ ಪಾದಗಳು, ದೇವ್ರದ್ದು ಪಾದ ಅಂತೆ ಅದೆಲ್ಲ. ನೋಡಿ ಸ್ನೇಹಿತರೆ, ಹಾಂ, ಆಂಜನೇಯ ಸ್ವಾಮಿ ಬೇರೆ ಇದ್ದಾರೆ. ಇವೆಲ್ಲ ಪಾದಗಳಂತೆ ಸ್ವಾಮಿಗಳೇ. ಅಂದರೆ ನೋಡಿ, ದೇವ್ರು ನೋಡಿ ಹೇಗೆ ಕಾಣ್ತಿದ್ದಾರೆ ಅಮ್ಮ. ಹಾಂ, ಅಂತರಕಟ್ಟೆ ದುರ್ಗಾಂಬ ಸ್ನೇಹಿತರೆ ನೋಡಿ. ಹಾಂ, ಇದು ಹೊಸ ಗರ್ಭಗುಡಿ. ಹಳೆ ಗರ್ಭಗುಡಿ ನಾನು ನಿಮ್ಗೆ ಅವಾಗಲೇ ತೋರಿಸಿದ್ದೀನಿ, ಆವಾಗಲೇ ಹೇಳಿದ್ದೀನಿ, ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ. ನೋಡಿ ಸ್ನೇಹಿತರೆ, ಅಮ್ಮ ಹೇಗೆ ಕಾಣ್ತಾ ಇದ್ದಾರೆ ವಿಜೃಂಭಣೆಯಿಂದ. ನೋಡಿ ಸ್ನೇಹಿತರೆ, ಆ ದೇವಸ್ಥಾನ ಹೊರಗಡೆ ಏನಾದರೂ ನಾವು ಕಾಲಿಟ್ಟು ಅಂತ ಅಂದ್ರೆ ಆಚೆ ಬರೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ನಮ್ಗೆ ಆ ಥರ ಮನಸ್ಸು, ಆ ಶಕ್ತಿ ಶಾಲಿ ದೇವರಲ್ವಾ. ಹಾಗಾಗಿ ಅಲ್ಲಿಂದ ನಮಗೂ ಕೂಡ ಮನೆಗೆ ಬರಬೇಕು ಅಂತಂದರೆ ಏನೋ ಒಂಥರ ದೇವ್ರನ್ನ ಬಿಟ್ಟು ಬರ್ತಾ ಇದೀವಲ್ಲ ಅನ್ನೋ ಒಂದು ಲೆಕ್ಕಾಚಾರ ಆ ಥರ ಇತ್ತು ಸ್ನೇಹಿತರೆ. ಅಲ್ಲೇ ಇರಬೇಕು, ತಡಿ ಇನ್ನೂ ಒನ್ ಅವರ್ ಇರೋಣ, ಇನ್ನೊಂದು ಅರ್ಧ ಗಂಟೆ ಇರೋಣ ಅನ್ನೋ ಒಂದು ಇರುತ್ತೆ ಸ್ನೇಹಿತರೆ. ನೀವು ಕೂಡ ನಮಸ್ಕಾರ ಮಾಡ್ಕೊಳ್ಳಿ. ಕಡ್ಡಿ ಕರ್ಪೂರ ಹಚ್ಚಿದ್ದೀವಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಆ ಆ ಕಟ್ಪಕ್ಕಲ್ಲಿ ಇದೆಯಲ್ಲ ಅಲ್ಲೆಲ್ಲ ನಮ್ಮ ತಂದೆ ತಾಯಿಯವರೆಲ್ಲ ಅಲ್ಲಿ ಕೂತ್ಕೊಂಡೆಲ್ಲ ಡಿಸ್ಕಸ್ ಮಾಡಿದ್ವಿ. ಆ ಹೋದ ವರ್ಷ ನೋಡಿ, ಈ ವರ್ಷ ನಾನು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಗಣೇಶ ಎಂಟ್ರೆನ್ಸಲ್ಲಿ ಗಣೇಶ, ಅದು ಅಮ್ಮನ ರೂಪದಲ್ಲಿ ಗಣೇಶ ಮಾಡಿರೋದು ಸ್ನೇಹಿತರೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತು ಇನ್ನೊಂದಂದರೆ ಚಿತ್ರದುರ್ಗ ಹೊಸದುರ್ಗ ತಾಲೂಕು ಅಂದರೆ ಈ ದೇವಸ್ಥಾನ ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಬಹಳ ಪ್ರಸಿದ್ಧವಾದ ಸ್ಥಳ ಇದು. ಹಾಂ, ಹೊಸದುರ್ಗದಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ, ಲಕ್ಷಾಂತರ ಜನ ಸೇರ್ತಾರೆ ಸ್ನೇಹಿತರೆ. ಈ ಗರ್ಭಗುಡಿಯ ಒಳಗಡೆ, ಗರ್ಭಗುಡಿ ಒಳಗಡೆ ಮಾತ್ರ ದೇವಸ್ಥಾನ ಗರ್ಭಗುಡಿ ಒಳಗಡೆ ತುಂಬ ದೇವ್ರು ನೋಡಬೇಕು ಅಂದರೆ ಬಹಳ ಖುಷಿ ಆಗುತ್ತೆ ಸ್ನೇಹಿತರೆ. ನೀವು ಕೂಡ ಬನ್ನಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಸ್ನೇಹಿತರೆ. ನಮ್ಮ ಯೂಟ್ಯೂಬರ್ ಚಾನಲ್ಸ್ ಎಲ್ಲ ಅವರು ಎಲ್ಲರೂ ಕೂಡ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಕೂಡ ಬನ್ನಿ ಸ್ನೇಹಿತರೆ. ಭಾಳ ಪುರಾತನದ ಕಾಲದ ದೇವ ದೇವಸ್ಥಾನ ಇದು ಸ್ನೇಹಿತರೆ. ಇನ್ನೊಂದೇನಂತ ಅಂದರೆ ಇಲ್ಲಿ ನಾನ್ ವೆಜ್ ದೇವರು ಅಮ್ಮನವರು. ಮತ್ತು ಇನ್ನೊಂದು ಹೇಳಬೇಕು ಅಂತ ಅಂದರೆ ನೀವು ಕೂಡ ಬಂದರೂ ಕೂಡ ಚಿಕನ್ ಮಟನ್ ಕೂಡ ನೀವು ಮಾಡ್ಕೋಬೋದು. ಕಲ್ಲೆಲ್ಲ ಇರುತ್ತೆ, ಪಾತ್ರೆ ಬಂದು ನೀವು ಮಾಡ್ಕೋಬೋದು, ಸ್ಟೌವ್ ತಂದು ನೀವು ನೀವೇ ಮಾಡ್ಕೋಬೋದು. ಇಲ್ಲಾಂದರೆ ಪಾತ್ರೆ ಬಾಡಿಗೆ ಕೂಡ ಕೊಡ್ತಾರೆ ನಮಗೆ ಅಲ್ಲಿ. ನಾವೇ ದಿನಸಿ ಐಟಮ್ ಎಲ್ಲ ತಂದು ಕೂಡ ನಾವು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಲಗಾಲು ಇಟ್ಟು ಒಳಗಡೆ ಹೋಗ್ತಾ ಇದ್ದೀನಿ ಗರ್ಭದ ಗುಡಿ ಒಳಗಡೆ. ಬನ್ನಿ ಸ್ನೇಹಿತರೆ, ಬಾರಪ್ಪ ಕ್ಯಾಮ್ರಾಮನ್. ನೋಡಿ ಸ್ನೇಹಿತರೆ, ಆ ಗಂಟೆ ಸೌಂಡು ಸುಮಾರು ಆ ಸುತ್ತಮುತ್ತ ಎಲ್ಲ ಕೇಳಿಸುತ್ತೆ, ಅಷ್ಟು ಜೋರಾಗಿ ಕೇಳಿಸುತ್ತೆ ಆ ಗಂಟೆ ಸೌಂಡು. ನೋಡಿ ಸ್ನೇಹಿತರೆ, ಬಲಗಾಲ ಇಟ್ಟು ನಮಸ್ಕಾರ ಮಾಡ್ತಾ ಹೊರಗಡೆ ಹೋಗ್ತಾ ಇದ್ದೀನಿ, ಎಂಟ್ರಿ ಆಗ್ತಾ ಇದ್ದೀನಿ ಅಮ್ಮನ ಹಾಂ ಗುಡಿ ಒಳಗಡೆ. ನೋಡಿ ಸ್ನೇಹಿತರೆ, ಹಾಂ ದೇವ್ರ ಗರ್ಭಗುಡಿ ನೋಡಿ. ಹಾಂ ಹಾಂ ಅದು ಭಗವಂತ ಏನೋ ಅಂತಾರೆ, ಅದು ಕೂಡ ನಮ್ಗೆ ಗೊತ್ತಿಲ್ಲ. ನೋಡಿ, ಒಂದು ಸಲ ದೇವ್ರ ಗರ್ಭದ ಗುಡಿ ಒಳಗಡೆ ಮಾತ್ರ ಬಂದರೆ ಮಾತ್ರ ಆ ಗರ್ಭಗುಡಿಯಿಂದ ಆಚೆ ಬರೋದಕ್ಕೆ ಸಾಧ್ಯನೇ ಆಗಲ್ಲ. ಯಾಕೆಂದರೆ ಅಲ್ಲೇ ಇರಬೇಕು, ದೇವರನ್ನು ನೋಡ್ತಾ ಇರಬೇಕು. ಆ ದೇವರು ಅಷ್ಟು ಶಕ್ತಿಶಾಲಿ ದೇವರದು. ಯಾಕೆಂದರೆ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಇದು ಹಳೆ ಗರ್ಭಗುಡಿ. ಇವಾಗ ನಾನು ಅವಾಗಲೇ ತೋರಿಸಿದ್ದು ಹಳೆ ಗರ್ಭಗುಡಿ, ಅದು ಹೊಸ ಗುರು ಗರ್ಭಗುಡಿ, ಇದು ಹಳೆ ಗುರು ಗರ್ಭಗುಡಿ. ನೋಡಿ ಸ್ನೇಹಿತರೆ, ಯಾರೋ ಭಕ್ತಾದಿ ಕೂಡ ಭಕ್ತಾದಿಗಳೆಲ್ಲ ಬೆಳ್ಳಿದ್ದು ಕವಚ ಎಲ್ಲ ಕೊಟ್ಟಿದ್ದಾರೆ ಹ್ಞೂ ಅಮ್ಮಂಗೆ.
ನಮ್ಮನೆ ದೇವರು
ಮತ್ತು ಯಾರೋ ಕೂಡ ಚಿನ್ನದು ಚಿನ್ನದ ವಾಲೆ ಕೂಡ ಮಾ ಹಾಕಿದ್ದಾರೆ. ಹಾಂ, ಸುಮಾರು ಒಂದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಅಂತ ಐನೂರು ನಮ್ಗೆ ಹೇಳಿದ್ರು. ಈ ಥರ ವಾಲೆ ಕೊಟ್ಟಿದ್ರೆ ಅಮ್ಮನಿಗೆ ಒಳ್ಳೇದಾಗಿದೆ ಅವ್ರಿಗೆ ಅಂತೇಳಿ ಸ್ನೇಹಿತರೆ. ನೋಡಿ, ಹಾಂ ನೋಡಿ, ಅವ್ನು ನಮ್ಮ ಅಕ್ಕನ ಮಗ ಕಿಶೋರ್ ನಾಯ್ಕ್ ಅಂತೇಳಿ, ಅವನು ಕೂಡ ತೋರಿಸ್ತಾ ಇದ್ದಾನೆ. ಅವನು ಕೂಡ ಈಗ ಹೋದ ವಾರ ತಿರುಪತಿಗೆ ಹೋಗಿದ್ದ, ನೀವು ಕೂಡ ನೋಡಿರ್ಬೇಕು, ತಿರುಪತಿಗೆ ಹೋಗಿ ಎಲ್ಲ ವೀಡಿಯೋ ಮಾಡಿರೋದು. ಹಾಗಾಗಿ ಹಾಂ ಅವನು ಬಂದ, ಈಗ ಮೊನ್ನೆ ಬಂದ, ಹಾಗಾಗಿ ಅವ್ನು ಕರ್ಕೊಂಬಂದೆ.
ಸುಖ ಶಾಂತಿ.
ನೋಡಿ ಸ್ನೇಹಿತರೆ, ಆ ಗರ್ಭಗುಡಿ ನೋಡೋದಕ್ಕೆ ಹ್ಞೂ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಮತ್ತು ನೀವು ಕೂಡ ಬಂದರೂ ಕೂಡ ಈ ಟೆಂಪಲ್ ಹತ್ರ ಸ್ನೇಹಿತರೆ, ಇನ್ನೊಂದೇನಂದರೆ ಮನಿಕೊಳ್ಳೋಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಪ್ರತಿಯೊಂದೆಲ್ಲ ಎಲ್ಲ ಇರುತ್ತೆ. ಅಡುಗೆ ಕೂಡ ನೀವೇ ಮಾಡ್ಕೊಂಡು ತಿನ್ಬೋದು. ಅಕಸ್ಮಾತ್ ನಾನ್ ವೆಜ್ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂದರೆ ಅಲ್ಲೇ ಎಲ್ಲ ಎಲ್ಲ ಇರುತ್ತೆ. ಬೇಕಾದ್ರೆ ನೀವು ಪಾತ್ರೆ ಬೇಕಾದ್ರೆ ನೀವು ಕೊಟ್ಟು ಹಣ ಕೊಟ್ಬಿಟ್ಟು ಬೇಕಾದ್ರೆ ತಂದು ನೀವೇ ಅಲ್ಲೇ ಮಾಡ್ಕೋಬೋದು. ಎಲ್ಲ ಎಲ್ಲ ನೀರಿನೆಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಹಾಂ, ತುಂಬ ಅದ್ಭುತವಾಗಿದೆ ಆ ದೇವಸ್ಥಾನ ಮಾತ್ರ. ಶ್ರೀ.